ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಾವೆಲ್ಲರೂ ಕೂಡ ಈಗಾಗಲೇ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿದ್ದೀರಿ. ಇನ್ನು ಮುಂದೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬೇಕಂತ ಮಾಡ್ತಾ ಇದ್ದೀರಿ. ಅಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ನೋಡಲೇಬೇಕಾದಂಥ ವಿಡಿಯೋ ಆಗಿರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಮಿಸ್ ಮಾಡದೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿರಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ವಿಡಿಯೋದಲ್ಲಿ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಆದ್ದರಿಂದ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಪ್ರತಿಯೊಬ್ಬರು ಕೂಡ ಈಗಾಗಲೇ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ವಿದ್ಯಾರ್ಥಿ ವೇತನಕ್ಕೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ದೀರಿ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರು ಈಗಾಗಲೇ ಸಲ್ಲಿಸಿ ಅಪ್ಲಿಕೇಶನ್ ಸಬ್ಮಿಟೆಡ್ ಕೂಡ ಆಗಿದೆ. ಅಂತಹ ಸಂದರ್ಭದಲ್ಲಿ, ಅಂದರೆ ಅರ್ಜಿ ಸಲ್ಲಿಸಿದ ಸಂದರ್ಭದಲ್ಲಿ ಅನೇಕ ರೀತಿ ವಿದ್ಯಾರ್ಥಿಗಳ ಅರ್ಜಿಗಳು ರಿಜೆಕ್ಟ್ ಆಗ್ತಾ ಇದೆ. ಬಹಳಷ್ಟು ವಿದ್ಯಾರ್ಥಿಗಳ ಅರ್ಜಿಗಳು ಈಗಾಗಲೇ Auto reject ಆಗ್ತಾ ಇದೆ. ಅದಕ್ಕೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡ್ತಾ ಇದ್ದೀರಿ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರು ನನಗೆ ವಾಟ್ಸಪ್ ಮೂಲಕವೂ ಕೂಡ ನಿಮ್ಮ ಪಿ ಡಿ ಎಫ್ ಫಾರ್ಮೆಟನ್ನು ಕಳಿಸ್ತಾ ಇದ್ದೀರಿ. ಸರ್, ನಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು, ಕಾರಣ ತಿಳಿಸಿ, ಏನಾಗಿದೆ ಏನಂತೇಳಿ. ಈ ವಿಡಿಯೋದಲ್ಲಿ ನಿಮ್ಮ ಅರ್ಜಿಗಳು ಎದಕ್ಕೆ ರಿಜೆಕ್ಟ್ ಆಗ್ತಾ ಇದೆ, ನೀವು ಮಾಡುವಂಥ ಸಾಮಾನ್ಯ ತಪ್ಪುಗಳೇನು ಎಂಬುದರ ಕುರಿತು ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಎದಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ವಿದ್ಯಾರ್ಥಿ ವೇತನಕ್ಕೆ ಒಂದು ಬಾರಿ ಏನಾದರೂ ನೀವು ಅರ್ಜಿ ಸಲ್ಲಿಸಿ ಅಪ್ಲಿಕೇಶನ್ ರಿಜೆಕ್ಟ್ ಆಯ್ತಂದ್ರೆ ಈ ವರ್ಷ ಮತ್ತೆ ಅರ್ಜಿ ಸಲ್ಲಿಸೋಕೆ ಅವಕಾಶ ಇರುವುದಿಲ್ಲ. ಈ ವೆಬ್ಸೈಟ್ ಮೂಲಕ ಕೇವಲ ಒಂದು ವರ್ಷಕ್ಕೆ ಒಂದು ಬಾರಿ ಮಾತ್ರ ಅರ್ಜಿ ಸಲ್ಲಿಸೋಕೆ ಅವಕಾಶ ಇರುತ್ತೆ. ಆದ್ದರಿಂದ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಈಗಾಗಲೇ ಅನೇಕ ಜನ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಂಥ ಬಹಳಷ್ಟು ವಿದ್ಯಾರ್ಥಿಗಳ ಅರ್ಜಿಗಳು ಸ್ಟೇಟಸಲ್ಲಿ ಈ ರೀತಿ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ತೋರಿಸ್ತಾ ಇದ್ದೀನಿ Auto rejected ಅಂತೇಳಿ. ಈ ರೀತಿ ಯಾಕೆ ಆಗ್ತಾ ಇದೆ, ನಿಮ್ಮ ಅಪ್ಲಿಕೇಶನ್ ಯಾಕೆ ರಿಜೆಕ್ಟ್ ಆಗ್ತಾ ಇದೆ ಅಂತ ನೋಡೋದಾದ್ರೆ, ಅನೇಕ ಜನ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಬಹಳಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದೀರಿ. ನಿಮಗೆ ಸಂಪೂರ್ಣವಾಗಿ ಅರ್ಜಿ ಸಲ್ಸಕ್ಕೆ ಬರ್ತಿತ್ತಂದ್ರೆ ಮಾತ್ರ ಮೊಬೈಲ್ ಮೂಲಕ ಅರ್ಜಿಗಳನ್ನು ಸಲ್ಲಿಸ್ರಿ. ಇಲ್ಲದೆ ಇದ್ರೆ ದಯವಿಟ್ಟು ಹತ್ತಿರದ ಸೈಬರ್ ಕೆಫೆಗಳಿಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸ್ರಿ. ಒಂದು ವೇಳೆ ಅಲ್ಲೂ ನಿಮ್ಮ ಸೈಬರ್ ಕೆಫೆ ಸಿಗಲಿಲ್ಲ ಅಥವಾ ಅರ್ಜಿಗಳನ್ನು ಸಲ್ಲಿಸೋಕ್ಕಾಗಲಿಲ್ಲ ಅಂದರೆ, ಇದೇ ವಿಡಿಯೋ ಕೆಳಗೆ ನೀಡಿರುವಂಥ ನಮ್ಮ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ದಾಖಲೆಗಳನ್ನು ಕಳಿಸಿದರೆ ಅರ್ಜಿ ಸಲ್ಲಿಸಿ ಕೊಡಲಾಗ್ತದೆ. ಇಂಟ್ರೆಸ್ಟ್ ಇದ್ದಂಥವರು ನಿಮ್ಮ ದಾಖಲೆಗಳನ್ನು ಕಳಿಸಿಕೊಡ್ಬೋದು. ಯಾಕೆ Auto rejected ಆಗ್ತಾ ಇದೆ ಅಂತ ನೋಡೋದಾದ್ರೆ, ನೀವು ಕೆಲವೊಂದಿಷ್ಟು ತಪ್ಪುಗಳನ್ನು, ಸಾಮಾನ್ಯವಾದಂಥ ತಪ್ಪುಗಳನ್ನು ಮಾಡ್ತಾ ಇದ್ದೀರಿ ಅರ್ಜಿ ಸಲ್ಲಿಸುವಾಗ. ಏನು ಮಾಡ್ತಾ ಇದ್ದೀರಿ ಅಂದರೆ, ಮೊದಲನೇ ಒಂದು ಪ್ರಮುಖವಾದಂಥ ಅಪ್ಡೇಟ್ ಏನಂದ್ರೆ, ಇಲ್ಲಿ ಅಮೌಂಟ್ ಜಾಗದಲ್ಲಿ ಇಲ್ಲಿ ಏನು ನಿಮಗೆ ಪ್ರತಿ ತಿಂಗಳು ಎಷ್ಟು ವಿದ್ಯಾರ್ಥಿ ವೇತನ ಬೇಕು ಅಂತ ಕೇಳಿದಾಗ ನೀವು ಏನು ಮಾಡ್ತಾ ಇದ್ದೀರಿ ಅಂದ್ರೆ ಬೇಕಾಬಿಟ್ಟಿ ಹಣವನ್ನು ಹಾಕ್ತಾ ಇದ್ದೀರಿ. ಪ್ರತಿ ತಿಂಗಳು ನೀವು ಪಿ ಯು ಸಿ ಓದ್ತಾ ಇರ್ತೀರಿ, ಮೂರು ಸಾವಿರದ ಆರುನೂರು, ಮೂರು ಸಾವಿರದ ನಾಲ್ಕುನೂರು. ಮೊನ್ನೆ ಯಾವೊಬ್ಬ ವಿದ್ಯಾರ್ಥಿ ನನಗೆ ಒಂದು ಪಿ ಡಿ ಎಫ್ ಫಾರ್ಮೆಟನ್ನು ಕಳಿಸಿದ್ದ, Auto reject ಆಗಿದೆ ಸರ್, ಚೆಕ್ ಮಾಡಿ ಅಂತೇಳಿ. ಆ ವಿದ್ಯಾರ್ಥಿಗೆ ಪ್ರತಿ ಆ ಆ ವಿದ್ಯಾರ್ಥಿ ಓದುತ್ತಿರುವುದು ಬಿ ಎ ಮೂರನೇ ವರ್ಷ. ಆ ವಿದ್ಯಾರ್ಥಿಗೆ ಪ್ರತಿ ತಿಂಗಳು ಎಷ್ಟು ವಿದ್ಯಾರ್ಥಿ ವೇತನ ಬೇಕು ಅಂತ ಕೇಳಿದಾಗ ಆ ವಿದ್ಯಾರ್ಥಿ ಹಾಕಿದಾನ ಹದಿನೈದು ಸಾವಿರ ರೂಪಾಯಿಗಳ ವಿದ್ಯಾರ್ಥಿ ವೇತನ ಹಾಕಿದಾನೆ. ಪ್ರತಿ ತಿಂಗಳು ಹದಿನೈದು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನ ಬೇಕಂತ ಹೇಳಿ ಆ ವಿದ್ಯಾರ್ಥಿ ಹಾಕಿದಾನ. ಜೊತೆಗೆ ಪಿ ರಿಸಿಪ್ಟಲ್ಲಿ ಅವ್ನು ಪಿ ತುಂಬಿದ್ದು ಕೇವಲ ಏಳು ಸಾವಿರ ರೂಪಾಯಿಗಳು. ಹೀಗಾದರೆ ಅಮೌಂಟನ್ನು ಯಾವ ರೀತಿಯಾಗಿ ಕೊಡ್ತಾರೆ ಅವರು? ಅದರದಿಂತ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡ್ತಾರೆ. ಅತಿ ಆಸೆ ಗತಿಗೇಡು ಎಂಬಂತೆ ನೀವು ದಯವಿಟ್ಟು ಆ ತಪ್ಪುಗಳನ್ನು ಮಾಡಬೇಡ್ರಿ. ನಿಮಗೆ ಎಷ್ಟು ಅವಶ್ಯಕತೆ ಐತಲ್ಲ.
ಪಿ ಯು ಸಿ ಓದ್ತಾ ಇದ್ದರೆ ಹನ್ನೊಂದು ನೂರು ಹಿಡ್ದು ಹದಿನೈದು ನೂರು ಒಳಗೆ ಹಾಕ್ರಿ. ಡಿಗ್ರಿ ಓದ್ತಾ ಇದ್ದರೆ ನೀವು ಹದಿನೈದು ನೂರು ಹಿಡ್ದು ಎರಡು ಸಾವಿರದ ನೂರು ರೂಪಾಯಿವರೆಗೂ ಹಾಕ್ರಿ. ಅಥವಾ ನೀವೇನಾದರೂ ಉಳಿದ ಪ್ರೊಫೆಷ್ನಲ್ ಕೋರ್ಸ್ಗಳನ್ನು ಓದ್ತಾ ಇದ್ದರೆ ಮೂರು ಸಾವಿರ ರೂಪಾಯಿದ ಮೂರು ಸಾವಿರದ ಆರುನೂರು ರೂಪಾಯಿವರೆಗೂ ಹಾಕ್ರಿ. ಅದರ ಜೊತೆಗೆ ನೀವೇನಾದರೂ ಪಿ ಜಿ ಕೋರ್ಸ್ ತಾ ಓದ್ತಾ ಇದ್ದರೂ ಕೂಡ ಮೂರು ಸಾವಿರದ ಆರುನೂರು ರೂಪಾಯಿವರೆಗೂ ಕೂಡ ಮಾತ್ರ ಸ್ಕಾಲರ್ಶಿಪ್ ಅಮೌಂಟನ್ನು ಮೆನ್ಷನ್ ಮಾಡಿರಿ. ಇಲ್ಲದ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಅಪ್ಲಿಕೇಶನ್ ವೆರಿಫೈ ಆಗೋದಿಲ್ಲ. ಸುಮ್ಮ ಸುಮ್ಮನೆ ನೀವು ಹದಿನೈದು ಸಾವಿರ ಹಾಕಿನಿ ಪ್ರತಿ ತಿಂಗಳು, ಆರು ಸಾವಿರ ಹಾಕಿನಿ, ಎಂಟು ಸಾವಿರ ಹಾಕಿನಿ, ಈ ರೀತಿ ಮಾಡಿದರೆ ನಿಮ್ಮ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಅವರ ಸ್ಕಾಲರ್ಶಿಪ್ ಅಮೌಂಟನ್ನು ನೀಡುವುದಿಲ್ಲ. ಇದೊಂದು ಪ್ರಮುಖವಾದಂಥ ಕಾರಣ. ಎರಡನೇ ಪ್ರಮುಖವಾದಂಥ ಕಾರಣ, ಅನೇಕ ಜನ ಕಡಿಮೆ ಅಮೌಂಟನ್ನು ಹಾಕಿರ್ತೀರಿ, ಆದರೂ ರಿಜೆಕ್ಟ್ ಆಗಿದೆ. ಯಾಕೆ ಅಂದರೆ ನೀವೇನಾದರೂ ಈಗ ಪಿ ಯು ಸಿ ಓದ್ತಾ ಇರ್ತೀರಿ ಪ್ರೈವೇಟ್ ಕಾಲೇಜ್ಗಳಲ್ಲಿ, ಓದುವಾಗ ಏನು ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಮ ಕಾಲೇಜಿನ ಶುಲ್ಕ ಸುಮಾರು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಇರುತ್ತೆ. ನಾವು ಅಷ್ಟು ಹಾಕಿದ್ರೆ ನಮ್ಗೆ ಅಮೌಂಟ್ ಕೊಡ್ತಾರೆ ಅಂತೇಳಿ ನೀವು ಹಾಕ್ತೀರಿ. ಆ ರೀತಿ ಇರೋಂಗಿಲ್ಲ. ಪಿ ಯು ಸಿಗೆ ಅವ್ರದ್ದೇ ಆದಂಥ ಅರ್ಹತಾ ಮಾನದಂಡಗಳಿವೆ. ಯಾಕಂದ್ರೆ ಈ ವಿದ್ಯಾರ್ಥಿ ವೇತನವನ್ನು ನೀಡುವಂಥ ಉದ್ದೇಶ ಯಾವುದಂದ್ರೆ ಬಡವರ ಮಕ್ಕಳಿಗೆ, ಅಂದರೆ ಬಡತನದಲ್ಲಿರುವಂಥ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಕಾರಣದಿಂದಾಗಿ ಇವರು ಸ್ಕಾಲರ್ಶಿಪ್ ಅಮೌಂಟನ್ನು ನೀಡ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೋರಿ. ನಿಮ್ಮ ಕಾಲೇಜಿನ ಶುಲ್ಕ ಏನಾದರೂ ಮೂವತ್ತೈದು ಸಾವಿರ ರೂಪಾಯಿಗಿಂತ ಮೇಲ್ಪಟ್ಟಿತ್ತಂದ್ರೆ ಅಂತಹ ವಿದ್ಯಾರ್ಥಿಗಳಿಗೆ ಪಿ ಯು ಸಿ ವಿಭಾಗದಲ್ಲಿ ಸ್ಕಾಲರ್ಶಿಪ್ ಅಮೌಂಟನ್ನು ನೀಡುವುದಿಲ್ಲ. ಅಂದರೆ ಅವ್ರು ಏನು ತಿಳ್ಕೊಳ್ತಾರಂದ್ರೆ ಈ ವಿದ್ಯಾರ್ಥಿಯ ಸ್ಕಾಲರ್ಶಿಪ್, ಈ ವಿದ್ಯಾರ್ಥಿ ಪ್ರತಿ ವರ್ಷ ಮೂವತ್ತೈದು ಸಾವಿರ ರೂಪಾಯಿ ಸ್ಕಾಲರ್ ಇದನ್ನು ವಿದ್ ಫೀಯನ್ನು ತುಂಬ್ತಾ ಇದ್ದಾನೆ ಅಥವಾ ಒಂದು ಲಕ್ಷ ರೂಪಾಯಿಗಳ ಫೀಯನ್ನು ತುಂಬ್ತಾ ಇದ್ದಾನೆ, ಈ ವಿದ್ಯಾರ್ಥಿ ಬಡವನಾಗಲು ಹೇಗೆ ಸಾಧ್ಯ ಅಂತೇಳಿ ಆಟೋಮೆಟಿಕ್ಕಾಗಿ ನಿಮ್ಮ ಅಪ್ಲಿಕೇಶನನ್ನು ರಿಜೆಕ್ಟ್ ಮಾಡ್ತಾರೆ. ಅದರ ಮಾಹಿತಿಯನ್ನು ಕೂಡ ನಿಮ್ಗೆ ಆಲ್ರೆಡಿ ಮೆನ್ಷನ್ ಮಾಡಿರ್ತಾರೆ ಅವರು. ನಿಮ್ಗೆ ಇಮೇಲ್ I D ಕೂಡ ಕಳಿಸಿರ್ತಾರೆ ಎದಕ್ಕೆ ರಿಜೆಕ್ಟ್ ಆಗಿದೆ ಅಂತೇಳಿ. ಜೊತೆಗೆ ಇನ್ನೂ ಕೆಲವೊಂದಿಷ್ಟು ವಿದ್ಯಾರ್ಥಿಗಳದು ಎದಕ್ಕೆ ರಿಜೆಕ್ಟ್ ಆಗ್ತಾ ಇದೆ ಅಂದ್ರೆ, ನೀವು ಏನು ಮಾಡ್ತಾ ಇದ್ದೀರ ಅಂದ್ರೆ ಈಗ ಅಪ್ಲಿಕೇಶನ್ನ ಲಾಸ್ಟ್ ಇಯರ್ ಇರ್ತೀರಿ. ಲಾಸ್ಟ್ ಇಯರ್ ಇದ್ದಾಗ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ತಾ ಇದ್ದೀರಿ, ಆ ಸಮಯದಲ್ಲೂ ಕೂಡ ರಿಜೆಕ್ಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅಂದರೆ ಲಾಸ್ಟ್ ಇಯರ್ ಯಾರು ಓದ್ತಾ ಇದ್ದೀರಿ ಅಂತಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟನ್ನು ನೀಡುವುದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೋರಿ. ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊಂಡ ನಂತರವೇ ಅರ್ಜಿಗಳನ್ನು ಸಲ್ಲಿಸ್ರಿ. ಇನ್ನೂ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡುವಾಗಲೇ ತಪ್ಪುಗಳನ್ನು ಮಾಡ್ತಾ ಇದ್ದೀರಿ. ಆ ರೀತಿ ಮಾ ತಪ್ಪುಗಳನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಮುಂದಿನ ಹಂತದಲ್ಲಿ ಅಪ್ಲಿಕೇಶನನ್ನು ಫಾರ್ಮೆಟನ್ನು ಓಪನ್ ಮಾಡಿಕೊಂಡು ನಿಮ್ಮ ಡೇಟಾವನ್ನು ಸೇವ್ ಮಾಡುವಾಗಲೂ ಕೂಡ ಫೇಲ್ ಆಗ್ತಾ ಇದೆ. ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ಮೊದಲಿಗೆ ರಿಜಿಸ್ಟ್ರೇಷನನ್ನು ಸರಿಯಾಗಿ ಮಾಡಿಕೊಂಡ್ರೆ ಮಾತ್ರ ಅಪ್ಲಿಕೇಶನ್ ತೆಗೆದುಕೊಳ್ಳುತ್ತೆ. ಇಲ್ಲದೇ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಅಪ್ಲಿಕೇಶನ್ ಫಾರ್ಮೆಟನ್ನು ಅದು ತೆಗೆದುಕೊಳ್ಳುವುದಿಲ್ಲ. ಈ ಎಲ್ಲ ಮಾಹಿತಿಯನ್ನು ಗಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಅರ್ಜಿ ಸಲ್ಲಿಸಿದರೆ ಮಾತ್ರ ನಿಮಗೆ ವಿದ್ಯಾರ್ಥಿ ವೇತನ ಬರುತ್ತೆ. ಇಲ್ಲದೇ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ವಿದ್ಯಾರ್ಥಿ ವೇತನ ಬರುವುದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊರಿ. ನಿಮ್ಮ ಕಾಲೇಜಿನ ಶುಲ್ಕ ಎಷ್ಟಿದೆಯಲ್ಲ, ಪಿ ಯು ಸಿ ಓದ್ತಾ ಇದ್ದರೆ ಮೂವತ್ತೈದು ಸಾವಿರಕ್ಕಿಂತ ಕಡಿಮೆ ವಿದ್ಯಾರ್ಥಿ ಕಾಲೇಜಿನ ಶುಲ್ಕವನ್ನು ಮೆನ್ಷನ್ ಮಾಡಿರಿ. ಜೊತೆಗೆ ನಿಮ್ಮದು ಡಿಗ್ರಿ ಓದ್ತಾ ಇದ್ದರೆ ಸುಮಾರು ನಲ್ವತ್ತು ಐವತ್ತು ಸಾವಿರ ರೂಪಾಯಿವರೆಗೂ ಕೂಡ ನೀವು ಮೆನ್ಷನ್ ಮಾಡ್ಬೋದು. ಪ್ರೊಫೆಷ್ನಲ್ ಕೋರ್ಸ್ ಓದ್ತಾ ಇದ್ದರೆ ಒಂದು ಲಕ್ಷ ಎರಡು ಲಕ್ಷವರೆಗೂ ಕೂಡ ಮೆನ್ಷನ್ ಮಾಡ್ಬೋದು, ಏನು ತೊಂದರೆ ಇರೋಂಗಿಲ್ಲ. ಅಂದರೆ ಶಿಕ್ಷಣಕ್ಕೆ ಅನುಗುಣವಾಗಿ ನಿಮ್ಮ ಕಾಲೇಜಿನ ಶುಲ್ಕವನ್ನು ಅಲ್ಲಿ ನೀವು ಅಪ್ಲೋಡ್ ಮಾಡಿರಿ. ಎದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮದು ಕಾಲೇಜಿನ ಫೀಸನ್ನು ಎಷ್ಟೇ ತುಂಬ್ರಿ, ಆದರೆ ಇಲ್ಲಿ ಕಡಿಮೆ ಫೀಸನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಕಡಿಮೆ ಅಂದರೆ ಅತಿ ಕಡಿಮೆನೂ ಅಲ್ಲ, ಜಾಸ್ತಿ ಅಂದರೆ ಅತಿ ಕಡ್ ಜಾಸ್ತಿನೂ ಅಲ್ಲ. ಈಗ ಪಿ ಯು ಸಿಗೆ ಎಷ್ಟು ಅವಶ್ಯಕತೆ ಇದೆ, ಮೂವತ್ತೈದು ಸಾವಿರದ ಒಳಗಿರಬೇಕಾಗತ್ತೆ, ಅಷ್ಟೇ ಮೆನ್ಷನ್ ಮಾಡಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಮೆನ್ಷನ್ ಮಾಡಿದ್ರಂದ್ರೆ ನಿಮ್ಮ ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೋರಿ. ಪ್ರತಿಯೊಬ್ಬರು ಕೂಡ ಕ್ಲಿಯರ್ ಕೇರ್ಫುಲ್ಲಾಗಿ ಅಪ್ಲಿಕೇಶನ್ಗಳನ್ನು ಹಾಕ್ರಿ. ಪ್ರತಿಯೊಂದು ಮಾಹಿತಿಯನ್ನು ಕೂಡ ಸಂಪೂರ್ಣವಾಗಿ ತಿಳ್ಕೊಂಡ ನಂತರವೇ ಅಪ್ಲಿಕೇಶನ್ಗಳನ್ನು ಹಾಕ್ರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ. ಇದೇ ಮೊದಲ ಬಾರಿಗೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದನ್ನು ಹೊರತುಪಡಿಸಿ ಏನಾದರೂ ಸಂದೇಹಗಳಿದ್ದು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಮತ್ತೊಂದು ಪ್ರಮುಖ ಮಾಹಿತಿ, ಅಪ್ಲಿಕೇಶನ್ನು ಈಗಾಗಲೇ ನಮ್ಮದು ಅಪ್ರೂವಲ್ ಆಗಿದೆ, ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಕೂಡ ಮಾಡಿದ್ದೀವಿ. ನೀವು ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಮಾಡಬೇಕಾಗ ಮಾಡಲೇಬೇಕಾದಂಥ ಸಂದರ್ಭದಲ್ಲಿ ಏನು ಮಾಡಬೇಕಂದ್ರೆ ಪ್ರತಿಯೊಂದು ದಾಖಲೆಗಳಿಗೂ ಕೂಡ ನಿಮ್ಮ ಪ್ರಾಂಶುಪಾಲ ಅವರ ಸಹಿ ಮತ್ತು ಸಿಕ್ಕ ಕಡ್ಡಾಯವಾಗಿರುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಹತ್ತನೇ ತರಗತಿ ಅಂಕಪಟ್ಟಿ ಆಗಿರ್ಬೋದು, ಹನ್ನೆರಡನೇ ತರಗತಿ ಅಂಕಪಟ್ಟಿ ಆಗಿರ್ಬೋದು, ಜೊತೆಗೆ ಅಪ್ಲಿಕೇಶನ್ ಫಾರ್ಮೆಟ್ ಆಗಿರ್ಬೋದು, ಅವ್ರು ಕೊಟ್ಟಿರುವಂಥ ಪಿ ಡಿ ಎಫ್ ಫಾರ್ಮೆಟ್ಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ನೀವು ಕಡ್ಡಾಯವಾಗಿ ನಿಮ್ಮ ಪ್ರಾಂಶುಪಾಲರ ಸಹಿ ಸಿಕ್ಕ ಕಡ್ಡಾಯವಾಗಿರುತ್ತೆ. ಪ್ರತಿಯೊಂದರ ಮೇಲೂ ಕೂಡ ಸಹಿ ಸಿಕ್ಕ ಮಾಡಿಸಿ ಅಪ್ಲೋಡ್ ಮಾಡಿರಿ. ನಂತರ ವೆರಿಫಿಕೇಷನ್ ಆದ ನಂತರ ಮತ್ತೊಂದು ಫಾರ್ಮೆಟ್ ಬರುತ್ತೆ. ಆ ಫಾರ್ಮೆಟ್ ಮೇಲೂ ಕೂಡ ಕಡ್ಡಾಯವಾಗಿ ಸಹಿ ಸಿಕ್ಕ ಮಾಡಿಸಿ ನೀವು ಅಪ್ಲೋಡ್ ಮಾಡಿದ್ದೇ ಆದಲ್ಲಿ ನಿಮಗೆ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಅಮೌಂಟನ್ನು ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಈಗಾಗಲೇ ಆಲ್ರೆಡಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಅಪ್ಲಿಕೇಶನ್ಗಳನ್ನು ಹಾಕಿ ಈಗಾಗಲೇ ಅಮೌಂಟ್ ಕೂಡ ತೆಗೆದುಕೊಳ್ತಾ ಇದ್ದಾರೆ. ನೀವು ಕೂಡ ತೆಗೆದುಕೊಳ್ರಿ ಆದಷ್ಟು ಬೇಗನೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಈಗಾಗಲೇ ಯಾರ್ದೆಲ್ಲ ರಿಜೆಕ್ಟ್ ಆಗಿದೆ ಅಂಥವರು ಮುಂದಿನ ವರ್ಷ ಅಪ್ಲಿಕೇಶನನ್ನು ಟ್ರೈ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.